ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new video. ಇವತ್ತಿನ ವಿಡಿಯೋದ ವಿಶೇಷತೆ ಏನಪ್ಪ ಅಂತಂದ್ರೆ, ಆ, ನಾವು on the way to Shivamogga ಹೊರಟಾ ಇದ್ವಿ. ಹೋಗಬೇಕಾದ್ರೆ ಬಳ್ಳಿಗಾವಿ ಅಂತ ಒಂದು ಊರು ಬರ್ತೈತಿ. ಈ ಊರಲ್ಲಿ ಶ್ರೀ ದಕ್ಷಿಣ ಕೇದಾರೇಶ್ವರ ದೇವಸ್ಥಾನ ಬರ್ತದೆ. ಈ ದೇವಸ್ಥಾನ ಏನಿದೆಯಲ್ಲ, ತುಂಬ ಅಂದ್ರೆ ತುಂಬ ಹಳೆಯ ದೇವಸ್ಥಾನ, ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದ ವಾಸ್ತುಶಿಲ್ಪ ಏನಿದೆ ಅಲ್ರಿ, ಅತ್ಯದ್ಭುತವಾಗಿದೆ ಅಂತ ಹೇಳ್ತೇನೆ. ಪ್ರತಿಯೊಂದು ಕಂಬಗಳು ಅದರದೇ ಆದ ಒಂದು ವಿಶೇಷತೆಯನ್ನು ಹೊಂದಿದ್ದಾವೆ. ಬೇರೆ ಬೇರೆ ರೀತಿಯಲ್ಲಿ ಕೆತ್ತನೆ ಮಾಡಿದ್ರೆ ಈ ವಾಸ್ತುಶಿಲ್ಪಕ್ಕೆ ಆ, ನಾವು ತುಂಬ ಅಪ್ರಿಷಿಯೇಷನ್ ಮಾಡ್ಬೇಕು. ಯಾಕಂದ್ರೆ ಅದೇ ರೀತಿಯಾಗಿ ಕೆತ್ತನೆ ಮಾಡಿದ್ರೆ. ಇಲ್ಲಿ ನೀವು ನೋಡ್ತಿದ್ರಿ ಇದ ಆ, ನಂದಿ ವಿಗ್ರಹವನ್ನು ಎಷ್ಟೊಂದು ದೊಡ್ಡದಾಗಿದೆ. ಮತ್ತು ಈ ಕೆತ್ತನೆ ಏನಿದೆ ಅಲ್ರಿ, ಸೂಕ್ಷ್ಮವಾಗಿ ಕೆತ್ತನೆ ಮಾಡಿದಾರ, ಇನ್ ಡೀಟೇಲ್ ಆಗಿ ತೋರಿಸಿದಾರ. ಮತ್ತು ಇದು ಆ, ಪುರಾತತ್ವ ಇಲಾಖೆಯ ಅಡಿಯಲ್ಲಿ ಬರ್ತೈತಿ. ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ರಿ. ಆ, ಶ್ರೀ ದಕ್ಷಿಣ ಕೇದಾರೇಶ್ವರ ಸನ್ನಿಧಿಯಲ್ಲಿ ಪಾತ್ರರಾಗಿರೋ ಅವರ ಆಶೀರ್ವಾದನ ಪಡ್ಕೊಳ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಥರ ವಾಸ್ತುಶಿಲ್ಪ ನಮ್ಮ ಭಾರತದಲ್ಲಿ ಮಾತ್ರ ಸಿಗ್ತೈತಿ. ತುಂಬ ಎಂಜಾಯ್ ಮಾಡಿದ್ದೇನೆ. ಅದೇ ಥರ ನೀವು ಎಂಜಾಯ್ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much. ನಮಸ್ತೆ.